ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ News18 digital. ನಾನು ದರ್ಶನ್ ನಾಯಕ್, ಉತ್ತರ ಕನ್ನಡ ಜಿಲ್ಲಾ ವರದಿಗಾರ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ಈಗ ವೇಗವಾಗಿ ಬೆಳೀತಾ ಇದೆ. ಈಗಾಗಲೇ ಮುರುಡೇಶ್ವರ, ಕಾರವಾರ ಮತ್ತು ಗೋಕರ್ಣ ಈ ಸಾಲಿಗೆ ಈಗ ಹೊನ್ನಾವರ ಸೇರ್ಪಡೆಯಾಗಿದೆ. ಹೊನ್ನಾವರ ಈಗ ವೇಗವಾಗಿ ಬೆಳೀತಾ ಇರುವಂತಹ ಒಂದು ಪ್ರವಾಸೋದ್ಯಮ ಕ್ಷೇತ್ರವಾಗಿರುವಂಥದ್ದು. ಇಲ್ಲಿ ಶರಾವತಿ ಬ್ಯಾಕ್ ವಾಟರ್ನಲ್ಲಿ ಬೋಟಿಂಗ್ ಆಗಿರ್ಬೋದು, ಅದೇ ರೀತಿ ವಿವಿಧ ತರಹದ ಪ್ರವಾಸೋದ್ಯಮ ಚಟುವಟಿಕೆಗಳು ಈಗ ರಾಜ್ಯ ಹೊರ ರಾಜ್ಯದ ಪ್ರವಾಸಿಗರನ್ನ ಸೆಳೀತಾ ಇದೆ. ಅದ್ರ ಜೊತೆಗೆ ಈಗ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮೊದಲನೆಯದಾಗಿ ನಿರ್ಮಾಣವಾಗಿರುವಂತಹ ಜಾಯ್ ಅಂಡ್ ಜಾಯ್ ಹೆಸರಿನ ವಾಟರ್ ಪಾರ್ಕ್ ಈಗ ಪ್ರವಾಸೋದ್ಯಮಕ್ಕೆ ಲೋಕಾರ್ಪಣೆಯಾಗಿರುವಂಥದ್ದು. ಉತ್ತರ ಕನ್ನಡ ಜಿಲ್ಲೆಯಿಂದ ಸಾಕಷ್ಟು ಜನ ಗೋವಾ ಮತ್ತು ಮಂಗಳೂರು ಹೀಗೆ ಬೇರೆ ಬೇರೆ ಬೆಂಗಳೂರು ಕಡೆಗೆ ವಾಟರ್ ಪಾರ್ಕ್ ಸವಿಯನ್ನ ಸವಿಯಲು ಹೋಗ್ತಾ ಇದ್ರು. ಆದರೆ ಈಗ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದಲ್ಲೇ ಈಗ ಬೃಹತ್ ವಾಟರ್ ಪಾರ್ಕ್ ನಿರ್ಮಾಣವಾಗಿರುವಂಥದ್ದು ಪ್ರವಾಸಿಗರ ಎಂಜಾಯ್ಮೆಂಟ್ಗೆ ಇದು ಒಂದು ತೆರೆದಿಟ್ಟಂತ ಒಂದು ಸ್ಥಳವಾಗಿದೆ. ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ಶರಾವತಿ ನದಿ ದಂಡೆಯಲ್ಲಿ ನಡೆಯುತ್ತಿರುವಂಥ ಬೋಟಿಂಗ್ನಿಂದ ಪ್ರಸಿದ್ಧಿಯನ್ನ ಪಡೆದಿತ್ತು. ಆದರೆ ಈಗ ಶರಾವತಿ ನದಿ ದಂಡೆಯಲ್ಲೇ ನಿರ್ಮಾಣವಾದಂಥ ವಾಟರ್ ಪಾರ್ಕ್ ಈಗ ಪ್ರವಾಸಿಗರನ್ನ ಕೈ ಬೀಸಿ ಕರೀತಾ ಇದೆ. ಒಟ್ಟು 12 ಎಕರೆಯಲ್ಲಿ ನಿರ್ಮಾಣವಾದಂಥ ಈ ವಾಟರ್ ಪಾರ್ಕ್ ಪ್ರವಾಸಿಗರನ್ನ ಈಗ ಕೈ ಬೀಸಿ ಕರಿತಾ ಇರುವಂಥದ್ದು. ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸೋದ್ಯಮಕ್ಕೆ ಈ ಬಹುದೊಡ್ಡ ವಾಟರ್ ಪಾರ್ಕ್ ಸೇರ್ಪಡೆಯಾಗಿರುವಂಥದ್ದು. ಹೈಟೆಕ್ ಮಾದರಿಯ ವಾಟರ್ ಪಾರ್ಕ್ಗೆ ಕಂಪೇರ್ ಮಾಡಬಹುದಾದಂತಾಗಿದೆ. ಯಾಕಂದ್ರೆ ಅಂದಾಜು 2000 ಜನರು ಏಕಕಾಲದಲ್ಲಿ ಈ ವಾಟರ್ ಪಾರ್ಕ್ನಲ್ಲಿ ವ್ಯವಹರಿಸಬಹುದಾದಂತಾಗಿದೆ. ಅಂತ ಒಂದು ಸಾಮರ್ಥ್ಯವನ್ನ ಇಲ್ಲಿ ಕಲ್ಪಿಸಿಕೊಡಲಾಗಿರುವಂಥದ್ದು. ಇಲ್ಲಿ ಸಾಕಷ್ಟು ಈವೆಂಟ್ಗಳಿವೆ. ಇದನ್ನ ಈಗ ಪ್ರವಾಸಿಗರು ಇಲ್ಲಿ ಎಂಜಾಯ್ ಅನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆಯಿಂದಷ್ಟೇ ಅಲ್ಲದೆ ಬೇರೆ ಬೇರೆ ರಾಜ್ಯಗಳಿಂದಲೂ ಸಹಿತ ಈ ವಾಟರ್ ಪಾರ್ಕ್ಗೆ ಪ್ರವಾಸಿಗರು ಲಗ್ಗೆ ಇಡ್ತಾ ಇರುವಂಥದ್ದು. ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದ ಮಾವಿನ ಕುರುವೆಯಲ್ಲಿ ಈ ವಾಟರ್ ಪಾರ್ಕ್ ಅನ್ನ ನಿರ್ಮಾಣ ಮಾಡಲಾಗಿದೆ. ಶರಾವತಿ ಬ್ಯಾಕ್ ವಾಟರ್ ದಂಡೆಯಲ್ಲಿ ಈ ವಾಟರ್ ಪಾರ್ಕ್ ಅನ್ನ ನಿರ್ಮಾಣ ಮಾಡಿರುವಂಥದ್ದು. ಉತ್ತರ ಕನ್ನಡ ಜಿಲ್ಲೆಯ ಉದ್ಯಮಿಯಾಗಿರ್ತಕ್ಕಂಥ ಆಂಟೋನಿ ಅವರು ಈ ವಾಟರ್ ಪಾರ್ಕ್ ಅನ್ನ ನಿರ್ಮಾಣ ಮಾಡಿದ್ದಾರೆ. ಅವರ ಮಾಲೀಕತ್ವದಲ್ಲಿ ಈ ವಾಟರ್ ಪಾರ್ಕ್ ನಿರ್ಮಾಣವಾಗಿರುವಂಥದ್ದು. ಉತ್ತರ ಕನ್ನಡ ಜಿಲ್ಲೆಯ ಮಟ್ಟಿಗೆ ಮೊದಲ ಬಾರಿಗೆ ಇದು ಈ ವಾಟರ್ ಪಾರ್ಕ್ ಇಲ್ಲಿ ನಿರ್ಮಾಣವಾಗಿದೆ. ಈಗಾಗಲೇ ಈ ವಾಟರ್ ಪಾರ್ಕ್ ನೋಡಬೇಕು, ವಾಟರ್ ಪಾರ್ಕ್ ಅನ್ನ ಸವಿಯನ್ನ ಸವಿಬೇಕು, ಎಂಜಾಯ್ ಅನ್ನ ಮಾಡಬೇಕು ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯ ಜನರು ಗೋವಾ ಕಡೆ ಮುಖ ಮಾಡ್ತಾ ಇದ್ರು. ಅಲ್ಲಿನ ದುಬಾರಿಯಾದಂತ ಒಂದು ವ್ಯವಸ್ಥೆಗೆ ಹೊಂದಿಕೊಂಡು ಅಲ್ಲಿ ಎಂಜಾಯ್ಮೆಂಟ್ ಅನ್ನ ಮಾಡ್ತಾ ಇದ್ರು. ಆದ್ರೆ ಈಗ ಕಾಲ ಬುಡದಲ್ಲೇ ಈಗ ಒಂದು ವಾಟರ್ ಪಾರ್ಕ್ ನಿರ್ಮಾಣವಾಗಿರುವಂಥದ್ದು ಉತ್ತರ ಕನ್ನಡ ಜಿಲ್ಲೆಯ ಜನರಿಗೆ ಬಹು ದೊಡ್ಡ ಅವಕಾಶ ಸಿಕ್ಕಂತಾಗಿದೆ.
ಈ water park Joy and Joy water park ನಿನ್ನೆ ಅಷ್ಟೇ ಓಪನಿಂಗ್ ಆಗಿದೆ. ತುಂಬಾ ಚೆನ್ನಾಗಿ ಅನ್ನಿಸ್ತಿದೆ, ಖುಷಿ ಆಗ್ತಿದೆ. ಈ ಶೆಕೆಯಲ್ಲಿ ಈ ತರ ನೀರಿರೋ ಜಾಗ ಸ್ಪೇಸ್ ಹುಡುಕ್ತಾ ಇದ್ವಿ ನಾವು. ಹತ್ರದಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಲ್ಲೂ ಇಲ್ಲ. ತುಂಬಾ ಖುಷಿ ಅನ್ಸ್ತಿದೆ ಇಲ್ಲಿ ಬಂದಾಗ. ಚೆನ್ನಾಗಿದೆ, ಎಲ್ಲ ಎಂಜಾಯ್ ಮಾಡಕ್ಕೆಲ್ಲ ಈ ಸಮ್ಮರ್ ಅಲ್ಲಿ ಹೇಳ್ ಮಾಡಿಸ್ದಂಗಿದೆ. ಇಲ್ಲಿ ಅಕ್ಕಪಕ್ಕ ಎಲ್ಲೂ ಇರ್ಲಿಲ್ಲ. ಇಲ್ಲಿ ಸಾಮಾನ್ಯವಾಗಿ ದೂರದಿಂದ ಎಲ್ಲ ಕಡೆಯಿಂದನೂ ಗೋವಾ ಅಥವಾ ಇಲ್ಲ ಬೆಂಗಳೂರಲ್ಲಿ ವಂಡರ್ಲಾ, ಮೈಸೂರು ಫ್ಯಾಂಟಸಿ ಪಾರ್ಕ್ ಆ ತರ ಎಲ್ಲ ಹೋಗ್ತಾ ಇದ್ವಿ. ಬಟ್ ಇಲ್ಲಿ ಈಗ ನಮ್ಮ ಹತ್ರದಲ್ಲೇ ಈಗ ನಮ್ತಿರೋದು ಇದು ಫಸ್ಟ್ ಇದು ಆಗಿರೋದು. ತುಂಬಾ ಖುಷಿ ಅನ್ಸ್ತಿದೆ.
ನೀಡಿತ್ತ ಇಲ್ಲಿ ಹೊನ್ನಾವರದಲ್ಲಿ ಸೆಂಟರ್ ಪ್ಲೇಸ್.
ಹೌದು, ಇದು ಒಳ್ಳೆ ನೇಚರ್ ಮಧ್ಯದಲ್ಲಿ ಇರೋದು ಒಂದು. ತುಂಬಾ ಇಲ್ಲಿ ಅಕ್ಕಪಕ್ಕನೂ ತುಂಬಾ ಟೂರಿಸಂ ಪ್ಲೇಸಸ್ ಎಲ್ಲ ಇದೆ. ಇಕೋ ಬೀಚ್ ಮತ್ತೆ ಇಲ್ಲೆಲ್ಲ ಬರ್ತಿದ್ವಿ ನಾವು. ಇಲ್ಲಿ ಒನ್ ಡೇ ಮತ್ತೊಂದ್ ಡೇ ನಮ್ಗೆ ಇಲ್ಲಿ ಸ್ಪೆಂಡ್ ಮಾಡಕ್ಕೆ ಚೆನ್ನಾಗಾಯ್ತು. ದೂರದಿಂದ ಬಂದವ್ರಿಗೂನು 2-3 ಡೇಸ್ ಇಟ್ಕೊಂಡ್ ಬರ್ತಾರೆ. ಸೊ ಅದು ಎಲ್ಲದು ಕವರ್ ಮಾಡೋದ್ರ ಜೊತೆಗೆ ಇದನ್ನು ಸೇರ್ಸಿ ಇನ್ನೊಂದಿನ ಸೇರ್ಸ್ಕೊಂಡು ಆಡ್ ಮಾಡ್ಕೊಂಡು ಒಂದಿನ ಇಟ್ಕೊಂಡು ಇದ್ರಕ್ಕಾಗೆ ಬರ್ಬೇಕು ಅಂತ ಅನ್ಕೊಳ್ತೀನಿ.
ವೀಕ್ಷಕರೇ, ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣ, ಮುರುಡೇಶ್ವರ, ಹೊನ್ನಾವರ ಭಾಗಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸ್ತಾ ಇದ್ದಾರೆ. ಬೀಚ್ ಪ್ರವಾಸೋದ್ಯಮ ಒಂದ್ ಕಡೆ ಆದ್ರೆ ವಾಟರ್ ಫಾಲ್ಸ್ ಪ್ರವಾಸೋದ್ಯಮ ಇನ್ನೊಂದು ಕಡೆ ಇದೆ. ಅದ್ರ ಜೊತೆಗೆ ಧಾರ್ಮಿಕ ಕ್ಷೇತ್ರದ ಒಂದು ಪ್ರವಾಸೋದ್ಯಮ ಇನ್ನೊಂದು ಕಡೆ ಇದೆ. ಅದರ ನಡುವೆ ಈಗ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದ ಮಾವಿನಕುರುವೆಯಲ್ಲಿ ನಿರ್ಮಾಣವಾದಂತ ವಾಟರ್ ಪಾರ್ಕ್ ಪ್ರವಾಸೋದ್ಯಮ ಈಗ ಹೆಸರು ಮಾಡಲು ಹೊರಟಿದೆ. ಅಂದಾಜು ಒಂದು 25ರಿಂದ 30 ಕೋಟಿ ವೆಚ್ಚದಲ್ಲಿ ಈ ವಾಟರ್ ಪಾರ್ಕ್ ಅನ್ನ ನಿರ್ಮಾಣ ಮಾಡಲಾಗಿದೆ ಎನ್ನುವಂತಹ ಒಂದು ಮಾಹಿತಿಯನ್ನ ನಾವು ಈಗಾಗಲೇ ಪಡೆದುಕೊಂಡಿದ್ದೇವೆ. ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸೋದ್ಯಮಕ್ಕೆ ಇದೊಂದು ದೊಡ್ಡ ಕೊಡುಗೆಯಾಗಿರುವಂಥದ್ದು. ಯಾಕಂದ್ರೆ ಅದೆಷ್ಟೋ ಪ್ರವಾಸಿಗರು ಈ ವಾಟರ್ ಪಾರ್ಕ್ ಅನ್ನ ಬಯಸಿ ಬರ್ತಾ ಇದ್ರು. ಆದ್ರೆ ಅದೊಂದು ದೊಡ್ಡ ಕೊರತೆ ಇತ್ತು ಉತ್ತರ ಕನ್ನಡ ಜಿಲ್ಲೆಯ ಮಟ್ಟಿಗೆ. ಇನ್ನೇನು ಬೇರೆ ಬೇರೆ ಜಿಲ್ಲೆಯಿಂದ, ಬೇರೆ ಬೇರೆ ರಾಜ್ಯದಿಂದ ಇವತ್ತು ಈ ವಾಟರ್ ಪಾರ್ಕ್ಗೆ ಬಂದಂತ ಪ್ರವಾಸಿಗರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ತಾವು ಬೀಚ್ ಪ್ರವಾಸೋದ್ಯಮವನ್ನ ನೋಡಿದ್ದೇವೆ, ಅದರ ಜೊತೆಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ದಾಂಡೇಲಿ ಭಾಗದಲ್ಲಿ ಹೋಗಿದ್ದೇವೆ, ಹೊನ್ನಾವರದ ಶರಾವತಿ ನದಿ ದಂಡೆಯಲ್ಲಿ ಬೋಟಿಂಗ್ ಅನ್ನ ಮಾಡಿದ್ದೇವೆ. ಆದ್ರೆ ನಮಗೆ ವಾಟರ್ ಪಾರ್ಕ್ ಅವಶ್ಯಕತೆ ಇತ್ತು. ನಾವು ಬೆಂಗಳೂರು, ಮಂಗಳೂರು ಆಗಿರ್ಬೋದು, ಗೋವಾ ಕಡೆ ಹೋಗಿ ಬಂದಿದ್ದೇವೆ. ಆದ್ರೆ ಈಗ ನಮ್ಮ ಹೊನ್ನಾವರದಲ್ಲಿ ಈ ವಾಟರ್ ಪಾರ್ಕ್ ನಿರ್ಮಾಣ ಮಾಡಿರುವಂಥದ್ದು ನಮಗೆ ಪ್ರವಾಸಿಗರ ಉಪಯೋಗಕ್ಕೆ ಒಂದು ಅವಕಾಶ ಸಿಕ್ಕಂತಾಗಿದೆ ಎನ್ನುವಂತ ಬಗ್ಗೆ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಬಂದಂತ ಪ್ರವಾಸಿಗರು. ಅದರ ಜೊತೆಗೆ ಇಲ್ಲಿನ ಹಚ್ಚ ಹಸುರಿನ ಒಂದು ಪರಿಸರದ ನಡುವೆ ಒಂದ್ ಕಡೆ ಶರಾವತಿ ನದಿ ಹರಿತಾ ಇದೆ. ಇಂಥ ಒಂದು ಪರಿಸರದಲ್ಲಿ ಈ ಬೃಹತ್ತಾದಂತ ಬಹುದೊಡ್ಡ ವಾಟರ್ ಪಾರ್ಕ್ ನಿರ್ಮಾಣ ಮಾಡಿ ಪ್ರವಾಸಿಗರ ಒಂದು ಎಂಜಾಯ್ಮೆಂಟ್ಗೆ ಇದು ಅವಕಾಶವನ್ನ ಮಾಡಿಕೊಡಲಾಗಿರುವಂಥದ್ದು.
ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಪ್ರಕೃತಿಯ ಮಡಿಲಿನಲ್ಲಿ ಇಂಥ ಒಂದು ಕಾನ್ಸೆಪ್ಟ್ ಅನ್ನ ಮಾಡಬೇಕು ಅನ್ನೋ ಉದ್ದೇಶದಿಂದ, ಯಾಕೆಂದ್ರೆ ಇಲ್ಲಿ ಈ ತರ ವಾಟರ್ ಪಾರ್ಕ್ ಅನ್ನ ಎಂಜಾಯ್ ಮಾಡಬೇಕು ಅಂದರೆ ನಾವು ಮೈಸೂರು, ಬೆಂಗಳೂರು ಅಥವಾ ಮಂಗಳೂರು ಈ ಕಡೆಗೆಲ್ಲ ಹೋಗಬೇಕಾಗ್ತದೆ ಅಥವಾ ಗೋವಾ ಹೋಗಬೇಕಾಗ್ತದೆ. ಅದೆಲ್ಲದಕ್ಕಿಂತನೂ ನಮ್ಮ ಈ ಪ್ರಕೃತಿಯ ಸೊಬಗನ್ನು ಸವಿಲಿಕ್ಕೆ, ಆ ವಾತಾವರಣವನ್ನು ಎಲ್ಲರೂ ಅನುಭವಿಸ್ಲಿಕ್ಕೆ ಮತ್ತೆ ಉದ್ಯಮದ ಹಿತದೃಷ್ಟಿಯಿಂದನೂ ಈ ಒಂದು ಯೋಜನೆಯನ್ನು ಮಾಡಿಬಿಟ್ಟು ನಾವು ಇವತ್ತು ವಾಟರ್ ಪಾರ್ಕ್ನ ಪ್ರಾರಂಭ ಮಾಡಿದ್ದೀವಿ. ಜಾಯ್ ಅಂಡ್ ಜಾಯ್ ಅನ್ನೋ ಹೆಸರಿನಿಂದ ನಿನ್ನೆ ಅದು ಉದ್ಘಾಟನೆ ಆಗಿದೆ. ಸನ್ಮಾನ್ಯ ಮಂಕಾಳು ವೈದ್ಯ ಸಾಹೇಬರು, ಜಿಲ್ಲಾ ಉಸ್ತುವಾರಿ ಸಚಿವರು ಅತ್ಯಂತ ಹೃದಯಪೂರ್ವಕವಾಗಿ ನಮಗೆ ಎಲ್ಲ ರೀತಿಯ ಸಹಕಾರವನ್ನು ನೀಡಿದ್ದಾರೆ. ತುಂಬಾ ಚೆನ್ನಾಗಿದೆ ಸರ್ ರೆಸ್ಪಾನ್ಸು. ಎಲ್ಲ ವಯಸ್ಸಿನವರು ಸಹ ಬಂದು ಇದರ ಅವಶ್ಯಕತೆ ಬಗ್ಗೆನೇ ಹೆಚ್ಚು ಹೇಳ್ತಾರೆ. ಮತ್ತೆ ಈಗಾಗಲೇ ಅವರು ಇವತ್ತಿಂದ ಪಾರ್ಕ್ ಪ್ರಾರಂಭವಾಗಿದೆ, ಜನ ಬರ್ತಾನೆ ಇದ್ದಾರೆ, ಜನ ಆಗ್ತಾರೆ ಅನ್ನುವಂಥ ಒಂದು ನಿರೀಕ್ಷೆ ನಮಗಿದೆ.
ಒಟ್ಟಾರೆಯಾಗಿ ವೀಕ್ಷಕರೇ, ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸೋದ್ಯಮಕ್ಕೆ ಈಗ ಜಾಯ್ ಅಂಡ್ ಜಾಯ್ ಹೆಸರಿನ ವಾಟರ್ ಪಾರ್ಕ್ ಈಗ ಸೇರ್ಪಡೆಯಾಗಿರುವಂಥದ್ದು ಪ್ರವಾಸಿಗರ ಎಂಜಾಯ್ಮೆಂಟ್ಗೆ ಇನ್ನೊಂದು ಬಾಗಿಲನ್ನ ತೆರೆದಿಟ್ಟಂತಾಗಿದೆ. ಅದ್ರ ಜೊತೆಗೆ ಈಗ ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸೋದ್ಯಮ ಇನ್ನೊಂದು ಹೆಜ್ಜೆ ಮುಂದಿಟ್ಟಿದ್ದು ಅಭಿವೃದ್ಧಿಯತ್ತ ಸಾಗ್ತಾ ಇದೆ ಎನ್ನೋದಕ್ಕೆ ಈ ವಾಟರ್ ಪಾರ್ಕ್ ಇನ್ನೊಂದು ಸಾಕ್ಷಿ ಆಗಿರುವಂಥದ್ದು. ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ಪ್ರವಾಸೋದ್ಯಮದಲ್ಲಿ ಯಾವ ರೀತಿ ಹೆಸರನ್ನ ಮಾಡ್ತಾ ಇದೆ, ಅದ್ರ ಜೊತೆಗೆ ಎಷ್ಟು ವೇಗವಾಗಿ ಹೊನ್ನಾವರ ಬೆಳೀತಾ ಇದೆ ಎನ್ನೋದಕ್ಕೆ ಈ ವಾಟರ್ ಪಾರ್ಕ್ ಸಾಕ್ಷಿ ಆಗಿರುವಂಥದ್ದು. ಇನ್ನಷ್ಟು ಮಾಹಿತಿಯೊಂದಿಗೆ ಮತ್ತೆ ನಾವು ನಿಮಗೆ ಸಿಗ್ತಾ ಇರ್ತೀವಿ. ಅಲ್ಲಿ ತನಕ ನೋಡ್ತಾ ಇರಿ News18.